Hi, good evening. ಸಂ ಸಂಜೆ ಆಕಾಶ್ ಭವನದಿಂದ ಹೊರಟು ಈಗ ಇಲ್ಲಿ ನಂದನಪುರಕ್ಕೆ ತಲುಪಿದೆ. ನೋಡಿ, ಕಾರ್ ಬರ್ತಾ ಉಂಟು.
ಲೇಯಂಕ್ ನಂದು ಗೊತ್ತಿಜ್ಜಿ ಮಾತ್ರ.
ಗಣೇಶ ಗಣೇಶನ ಮೂರ್ತಿ ಹಿಂದೆಯಿಂದ ಬರ್ತಾ ಇದೆ. ನಾನು ವಿಡಿಯೋ ಮಾಡ್ತಾ ಇಲ್ಲ, ತುಂಬ ದಿವಸ ಆಯಿತು.
ನಾಯ್ದ
ವ್ಯೂಸ್ ಎಲ್ಲ ಡೌನ್ ಆಯಿತು. ಮತ್ತು ನನಗೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿದೆ. ಮೊದಲೊಂದು ಕೆಲಸ ಹೋಗುವಾಗ ಅಲ್ಲಿ ಇದು ಸಕ್ಕರೆ ಗೋಣಿ ಬಿದ್ದು ಈಗ ಬ್ಯಾಕ್ ಪೇಯ್ನ್ ಶುರುವಾಗಿದೆ. ಹಾಗೆ ವಿಡಿಯೋ ಎಲ್ಲ ಸ್ಟಾಪ್ ಮಾಡಿದ್ದೇನೆ, ಕ್ಷಮೆ ಇರಲಿ. ಈಗ ನಂದನಪುರಕ್ಕೆ ಗಣೇಶ ಮೂರ್ತಿ ಬಂದಿದೆ, ಇಲ್ಲಿ ಪೂಜೆ ನಡೀತಿದೆ.
ಕೊಡೆ ಬತ್ತ ಬ್ರೋ ಎನ್ನ ಕೊಡೆ ಬತ್ತೀನಿ.
ಏನಂದರೆ ತುಂಬ ನಾನು ಅಲ್ಲಿ ಹೋಗಿ ಲೈನ್ ಇಟ್ಟಿದ್ದೆ. ಆದರೆ ನನ್ನ ಅಕ್ಕನ ಆಕ್ಸಿಡೆಂಟ್ ಆಗಿ ಪ್ರಾಬ್ಲಮ್ ಆಯಿತು, ಹಾಗೆ ಹೋಗಲಿಲ್ಲ. ಮತ್ತು ನಿನ್ನೆಯಿಂದ ತುಂಬ ಮಳೆ, ಮಂಗಳೂರು ಸೈಡಲ್ಲಿ ತುಂಬ ಮಳೆ, ಅಂದರೆ ಗಾಳಿ ಸಹ ಉಂಟು. ನಾನು ಹೇಳಿದ್ದು ಅದೇ ಬರುವಾಗ ವಿಡಿಯೋ ಮಾಡಿದ್ರೆ ಸ್ವಲ್ಪ ಒಳ್ಳೆ ಜಾಸ್ತಿ ಕ್ಲಿಪ್ಗಳೆಲ್ಲ ಜಾಸ್ತಿ ಇಲ್ಲ. ವಿಡಿಯೋ ಮಾಡೋದು ತುಂಬ ದಿವಸ ಆದ ಒಂದು ಇರಲಿ ಅಂತ ನಾನು ಇವತ್ತು ಅಂದರೆ ಇಪ್ಪತ್ತೆಂಟು ತಾರೀಕಿಗೆ ಇಲ್ಲಿ ಎಂತ ಸೂಜಿಕಲ್ಲು ಗುಡ್ಡೆಯಿಂದ ಇವತ್ತೊಂದು ಸಹ ಗಣಪತಿ ಹೊರಡ್ತದೆ ಇಪ್ಪತ್ತೆಂಟು ತಾರೀಕಿಗೆ. ನಾನು ಮಾಡಿದ ವಿಡಿಯೋ ಮಾಡೋ ದಿವಸ ನೋಡುವ, ಮಳೆ ನಿಲ್ಲದಿರಲಿ ಮಾಡ್ತಾ ಇದ್ದೇನೆ. ಸುಮ್ಮನೆ ಯಾಕೆ ಬಗ್ಗೆಗೆ ಬೇಕಾದರೆ ಎಲ್ಲ ವೀಡಿಯೋಸ್ ಬೇಕಾದರೆ ವ್ಯೂಸ್ ಆಗಬೇಕಾದ್ರೆ ಮಾಡಬೇಕು. ರಿಸ್ಕ್ ತಗೊಳ್ಳೋದು ಬೇಡ. ಯಾರಾದರೂ ಇದ್ದರೆ ಪರವಾಗಿಲ್ಲ, ಇಲ್ಲಿ ಯಾರು ಇಲ್ಲಲ್ಲ, ನಾನೇ ಮಾಡಬೇಕು ಮನೆಯಲ್ಲಿ ಎಲ್ಲ ಗಾಡಿಗೆಲ್ಲ ಕೆಲಸ. ಅದಕ್ಕೆ ರಿಸ್ಕ್ ಬೇಡಲ್ಲ ಬೇಡ ಅಂತ ಹೀಗೆ ಇದ್ದೀನಿ. ನೋಡುವ, ದೇವರಿದ್ದಾನೆ, ಮುಂದೆ ಬರ್ತೀನಿ ಆದರೆ ಬರ್ತೇನೆ, ಇಲ್ಲಾದರೆ ಇಲ್ಲ, ಸ್ಟಕ್ ಆಗ್ತಾ ಇದ್ದರೆ ಆಗ್ತೇನೆ, ಗೊತ್ತಿಲ್ಲ, ದೇವರಿಗೆ ಬಿಟ್ಟದ್ದು. ನೋಡುವ, ದೇವರಿದ್ದಾನೆ. ಆದರೆ ನಿಮ್ಮ ಸಪೋರ್ಟ್ ನನಗೆ ಮುಖ್ಯ. ಶೇರ್ ಮಾಡಿ ಮತ್ತು ವೀಡಿಯೋಸನ್ನು ಲೈಕ್ ಮಾಡಿ. ಅಷ್ಟು ಇದರಲ್ಲಿ ಕ್ಲಿಪ್ಸ್ ಇಲ್ಲ. ನಾವು ನಮ್ಮ ಮನೆ ಸ್ಟಾಪ್ ನಂದನಪುರ. ನಿಮಗೆ ಗೊತ್ತಿರ್ಬೋದು, ಫೇಸ್ ಸೇಮ್ ಇಲ್ಲ. ಮೊನ್ನೆ ಪೂಜೆಗೆ ಬಂದಿದ್ದೆ, ಅಲ್ಲಿ ಸಹ ವಿಡಿಯೋ ಮಾಡಲಿಲ್ಲ, ಕ್ಷಮೆ ಇರಲಿ. Thank you. Ganapati ಬಂತು. ಈಗ ಇಲ್ಲಿಗೆ ಬರುವಾಗ ಸ್ವಲ್ಪ ಮಳೆ ಬಿತ್ತು. ಇವತ್ತು ವಿಪರೀತ ಮಳೆ, ಮೂರು ದಿವಸದಿಂದ ಬರ್ತಾ ಉಂಟು.
ಅದ್ದೂರಿಯಾದ ನಡತೊಂದುಂಡು ಪಂಡ ಅವು ಮಹಾಗಣಪತಿ ದೇವೇರ್ನ ಕೃಪೆ, ಅರ್ನ ಅನುಗ್ರಹ.
ಗಣಪತಿ
ಮಾತ ಸಂಘ ಸಂಸ್ಥೆಲ್ಲ ದೂರು ಬಂದು ನಮಕ್ ಸಹಕಾರ ಮಂತೊಂದುಲ್ಲೆರ್.
ಹಾಗೆ ಇನ್ನೊಂದು ಸಿಗುವ.
ಅವು ಮಾತ ಆ ಮಹಾಗಣಪತಿ ದೇವೇರ್ನ ಅನುಗ್ರಹ ಪಂಡ ಪಂಡಲ ತಪ್ಪಾವಂದೆ.
ನೋಡ್ಕೊಳ್ಳೋಣ.
ಪರಿಸರಕ್ಕೆ ಬರ್ಪುನಂಚಿತ್ತಿನ ಪೊರ್ತುಡು ತನಕ್ಲೆ ಕೈಟಾಪಿನಂಚಿತ್ತಿನ ಸೇವೆ.
ಧನ್ಯವಾದಗಳು
ಶ್ರೀ ನಾಗಬ್ರಹ್ಮ ರಕ್ತೇಶ್ವರಿ ಸೇವಾ ಸಮಿತಿ ನಂದನಪುರ, ಅಂಜನೆ ಹಿಂದೂ ಯುವ ಸೇನೆ ಓಂ ಸಾಯಿ ಶಾಖೆ ನಂದನಪುರ ಸಂದಾಯಿತ ಮಂತೊಂದು ಆ ಮಹಾಗಣಪತಿ ದೇವರೇ ಸದಾಕಾಲ ಸ- ಸಮಿತಿದ ಮಾತ ಸರ್ವ ಸದಸ್ಯರೆಲ್ಲ.
ಎಲ್ಲರಿಗೂ. ಕಿಶನ್.